ಭಾರತದ ಅತ್ಯುನ್ನತ ಸರ್ವೋಚ್ಚ ನ್ಯಾಯಪೀಠದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ರಾಷ್ಟ್ರದ್ರೋಹಿಯ ಮೇಲೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಅಕ್ಟೋಬರ್ ಹದಿನಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಕಚೇರಿಯಿಂದ ಆಜಾದ ವೃತ್ತದವರೆಗೆ ಬೃಹತ್ ಪ್ರತಿಭಟನೆ ಹಾಗೂ ಅಣುಕು ಶವಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾ ಅಧ್ಯಕ್ಷರು ಹಾಗೂ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಅವರು ಹೇಳಿದರು ದಿನಾಂಕ ಇಪ್ಪತ್ತೈದನೇ ತಾರೀಕು ಈ ದೇಶದ ಕರಳ ದಿನ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಏನಿದೆ ಆ ಪೀಠಕ್ಕೆ ಆದಂತಹ ಅಪಮಾನ ಯಾರು ಕೂಡ ಅದನ್ನ ಕಂಡರಿಯದು ಮತ್ತೆ ಈ ಇತಿಹಾಸದಲ್ಲೂ ಕೂಡ ನಡೆದಿರಲಿಲ್ಲ ಅಂತ ಒಂದು ಘಟನೆ ಎಪ್ಪತ್ತು ವರ್ಷದ ಹಿರಿಯ ವಕೀಲರಾದಂಥ ರಾಕೇಶ್ ಅನ್ನೋರು ಸಂವಿಧಾನದ ಪೀಠದಲ್ಲಿ ಕುಳಿತಂತಹ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಮೇಲೆ ಸುವ ಎಸೆದು ಅದನ್ನು ಸಮರ್ಥನೆ ಕೂಡ ಮಾಡ್ಕೊಂಡಿದ್ದಾರೆ ಇಂಥ ಘಟನೆ ಖಂಡಿಸಬೇಕಿರೋದು ಇಡೀ ದೇಶದ ಭಾರತೀಯರ ಕರ್ತವ್ಯ ಆಗಿದೆ ಮತ್ತು ಜವಾಬ್ದಾರಿಯಾಗಿದೆ ಈ ಜವಾಬ್ದಾರಿಯನ್ನು ಹೊತ್ತಂಥ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಪೀಠಕವಾದ ಅವಮಾನ ಖಂಡನ ವೇದಿಕೆ ಅಂತೇಳಿ ಚಿಕ್ಕಮಗಳಲ್ಲಿ ಎಲ್ಲ ವಿವಿಧ ರಾಜಕೀಯ ಪಕ್ಷಗಳು ಮತ್ತು ಸಂಘಟನೆಗಳು ವಿದ್ಯಾರ್ಥಿ ಸಂಘ ಮತ್ತು ಮುಸ್ಲಿಂ ಸಂಘಟನೆ ಮತ್ತು ಕ್ರಿಶ್ಚಿಯನ್ ಸಂಘಟನೆ ಎಲ್ಲರೂ ಕೂಡ ಈಗ ಮೊನ್ನೆ ಹನ್ನೆರಡನೇ ತಾರೀಕು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದು ಹದಿನಾರನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಬಸನಹಳ್ಳಿ ಇಂದ ಅಂದರೆ ತಾಲೂಕ್ ಕಚೇರಿಯಿಂದ ಬೃಹತ್ತು ಅಣುಕು ಶವಯಾತ್ರೆಯೊಂದಿಗೆ ಮೆರವಣಿಗೆ ಒಟ್ಟು ಬಂದು ಅಜತ್ಪರ್ ಸರ್ಕಲ್ಲಿ ಬಹಿರಂಗ ಸಭೆ ಇದೆ ಎಲ್ಲರನ್ನೂ ಕೂಡ ಎಲ್ಲರೂ ಕೂಡ ಎಲ್ಲ ಧರ್ಮ ಧರ್ಮ ಮತ್ತು ಎಲ್ಲ ಜಾತಿ ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ತಮ್ಮಲ್ಲಿ ಕೇಳೋದಿಷ್ಟೇ ಈ ದೇಶ ತಲೆ ತಗ್ಗಿಸುವಂಥ ಒಂದು ಸನ್ನಿವೇಶ ನಡೆದಿದೆ ಇನ್ನು ಮುಂದೆ ಮುಂದಿನ ಪೀಳಿಗೆಗೆ ಮತ್ತು ಮುಂದೆ ಇಂಥ ಕೃತ್ಯಗಳು ನಡೆದಂತೆ ಎಚ್ಚರಿಕೆ ವಹಿಸೋದು ಮತ್ತು ಏನು ಕೃತ್ಯ ಘಟನೆ ನಡೆದಿದೆ ಅವನ್ನ ಗಲ್ಲಿಗೇರಿಸಬೇಕು ಮತ್ತು ಅವನ ಮೇಲೆ ಕೋಕ ಅಡಿ ಕೇಸಿನ ಕೂಡ ದಾಖಲು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆಗ್ರಹಿಸಿ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸೋ ಉದ್ದೇಶದಿಂದ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ಎಲ್ಲ ಚಿಕ್ಕಮಗಳೂರಿನ ನಾಗರಿಕರು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವನ ನಾವು ಬೆಂಬಲರು ಸಮಾನತೆ ಮತ್ತು ಸಹೋದೇನ ಬಯಸುವಂಥ ಪ್ರತಿಯೊಬ್ಬರಿಗೂ ಕೂಡ ಆಧಾರ ಸ್ವಾಗತ ಇದೆ ಪ್ರತಿಯೊಬ್ಬರಿಗೂ ಕೂಡ ಬಂದು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಜನಪ ವೇದಿಕೆಯ ಪರವಾಗಿ ತಮ್ಮೆಲ್ಲರನ್ನು ಕೂಡ ಕೇಳ್ಕೊತೀವಿ ರಾಜಕೀಯ ಪಕ್ಷಗಳು ಕನ್ನಡಪರ ಸಂಘಟನೆಗಳು ದಲಿತ ಸಂಘಟನೆಗಳು ಧಾರ್ಮಿಕ ಸಂಘಟನೆಗಳು ವಿದ್ಯಾರ್ಥಿ ಸಂಘಟನೆಗಳ ವತಿಯಿಂದ ಹಮ್ಮಿಕೊಂಡಿದ್ದು ಈ ಪ್ರತಿಭಟನೆಯಲ್ಲಿ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ವೋಚ್ಚ ನ್ಯಾಯಪೀಠಕ್ಕಾದ ಅವಮಾನವನ್ನು ಖಂಡಿಸೋಣ ಎಂದು ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ಅವರು ಹೇಳಿದರು ಇದೇ ತಿಂಗಳು ಆರನೇ ತಾರೀಕಿನಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಬಿ ಆರ್ ಗವಾಯಿಯವರ ಮೇಲೆ ಶೂ ಎಸ್ತಿರ್ತಕ್ಕಂಥ ಘಟನೆಯನ್ನು ಖಂಡಿಸಿ ಇಡೀ ಭಾರತದಾದ್ಯಂತ ಪ್ರತಿಭಟನೆಗಳಾಗ್ತಾ ಇದೆ ಚಿಕ್ಕಮಗ್ರನ್ನು ಕೂಡ ಇದೇ ಗುರುವಾರ ಹದಿನಾರನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತರ ಸಮಯಕ್ಕೆ ಚಿಕ್ಕಮುಡ್ರಲ್ಲಿ ಬೃಹತ್ತಾದಂಥ ಒಂದು ಶವಯಾತ್ರೆಯನ್ನು ನಾವು ತೆಗೆದುಕೊಂಡು ಎಮ್ ಜಿ ರೋಡ್ ಮುಖಾಂತರ ಬಂದು ಆಜಾದ್ ಪಾರ್ಕ್ನಲ್ಲಿ ಬಹಿರಂಗ ಸಭೆಯನ್ನು ಏರ್ಪಾಡು ಮಾ ಏರ್ಪಾಡು ಮಾಡಿದ್ವಿ ಇಡೀ ಚಿಕ್ಕಮುಂಡ್ರನ ನಾಗರಿಕರು ಭಾರತದ ನಾಗ ನಾಗರಿಕರು ತಲೆ ತಗ್ಗಿಸುವಂಥ ಕೃತ್ಯವನ್ನು ನಾವು ಚಿಕ್ಕಮುಡ್ಡ್ರಿಗೆ ಖಂಡಿಸ್ತಾ ಇದ್ವಿ ಹಾಗಾಗಿ ಇಡೀ ಚಿಕ್ಕಮುರನ ನಾಗರಿಕರು ಈ ಪ್ರತಿಭಟನೆಗೆ ಭಾಗವಹಿಸಿ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಪ್ರಜಾಪ್ರಭುತ್ವ ಅಂತ ಒಪ್ಪುವಂಥ ಸಂವಿಧಾನ ಒಪ್ಪುವಂಥ ಈ ಪ ಈ ಪ್ರತಿಭಟನೆಗೆ ಭಾಗವಹಿಸಬೇಕಂತಲ್ಲಿ ವಿನಂತಿ ಮಾಡಿ ನ್ಯಾಯಾಧೀಶರ ಮೇಲೆ ಶೂ ಎಸೆದ ರಾಷ್ಟ್ರದ್ರೋಹಿಗೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಒತ್ತಾಯಿಸಿದ್ದಾರೆ ಏನೋ ಜಡ್ಜ್ಮಿರತಕ್ಕಂಥ ಅವಮಾನವನ್ನು ಖಂಡಿಸಿ ಇದೇ ಹದಿನಾರನೇ ತಾರೀಕು ಗುರುವಾರ ಬೆಳಗ್ಗೆ ಎಲ್ಲ ಸಂಘಟನೆಗಳು ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಮತ್ತು ಎಲ್ಲ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ನಾವು ಬೃಹತ್ತಾದ ಪ್ರತಿಭಟನೆಯನ್ನು ಬೆಳಗ್ಗೆ ತಾಲೂಕ್ ಕಚೇರಿಯಿಂದ ಅಜಾದ್ ಪಾರ್ಕ್ ಅವರಿಗೂ ಬೃಹತ್ತಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ತಾವೆಲ್ಲರೂ ಕೂಡ ಎಲ್ಲ ಮಹಿಳಾ ಸಂಘಗಳು ನಾಗರಿಕರು ಎಲ್ಲ ನಮ್ಮ ಹೋರಾಟದ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಪಕ್ಷಾತೀತವಾಗಿ ಬಂದು ಈ ಧೋರಣೆಯನ್ನು ಖಂಡಿಸಬೇಕು ಅಂಥೇಳಿ ಈ ಮೂಲಕ ತಮ್ಮ ಮೂಲಕ ಮನವಿನೂ ಮಾಡ್ಕೊಳ್ತಿದ್ವಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಎಲ್ಲ ಹೋರಾಟಗಾರರು ಕೂಡ ಭಾಗವಹಿಸಿ ಈ ಒಂದು ಪ್ರತಿಭಟನೆ ಪ್ರತಿಭಟನಾ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಿದ್ವಿ